ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಇಡ್ಲಿ ಚಾಟ್ ಮಾಡೋಣ ಅಂತ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನ್ಯಾಗ. ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಂತ. ಮುಂಜಾನೆ ಉಳ್ದಿದ್ದಪ್ಪ ಇಡ್ಲಿ ಅಂತ ತಂದ್ರೆ ಅವ್ನ ಏನು ಮಾಡ್ಬೇಕು, ಸಂಜೆಗೆ ಸಂಜೆ ಕನಕಾರ ಹುಡುಗರು ಸ್ವಲ್ಪ ಸಾಂಬಾರು ಹಾಕೊಂಡು ತಿನ್ನಂಗಿಲ್ಲ. ಅದ್ರ ಸಂಬಂಧ ಈ ಮಾಡಿ ಕೊಟ್ರೆ ಸಣ್ಣ ಹುಡುಗರ್ನು ಇಷ್ಟಪಟ್ಟು ತಿಂತಾವ್ರಿ. ಮೊದ್ಲೇಕ ಇಡ್ಲಿನ ಸಣ್ಣ ಸಣ್ಣ ಪೀಸಾಗಿ ಸಣ್ಣಂಗೆ ಹೆಚ್ಕೋಬೇಕು ನೋಡ್ರಿ. ಇವನ್ನ ಸಣ್ಣ ಸಣ್ಣ ಅಲ್ರಿ, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಒಂದು ನಾರ್ಮಲ್ ಸೈಜ್ ಒಳಗೆ ಇವನ್ನ ಚಲೋ ಹೊತ್ನಾಗ ಕಟ್ ಮಾಡ್ಕೋರಿ ಇವನ್ನ. ನೋಡ್ರಿ, ಈ ಟೈಪ್ ಕಟ್ ಮಾಡ್ಕೊಳ್ಳೋಣ ನಾನು ಒಂದೊಂದು ಪೀಸ್. ಈಗ ಬರ್ರಿ, ಈ ಸೈಡ ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಆ್ಯಡ್ ಮಾಡ್ಕೊಳಂತ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಸಾಸ್ವಿ ಜೀರಿಗೆ ಹಾಕೊಳಂತ. ಚಟಾಪಟ ಅನ್ನಕತ್ಕೊಳ್ಳೆ ಒಂದು ಶೇಂಗಾ ಕಾಳು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ. ಆಮ್ಯಾಗ ಇದಕ್ಕೆ ಸಣ್ಣಂಗೆ ಹೆಚ್ಚಿ ಇಟ್ಟಿರುವಂಥ ಈರುಳ್ಳಿನ ಸತಕ್ಕೆ ಆ್ಯಡ್ ಮಾಡ್ಕೊಂಡು ಒಂದು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು 1-2 ನಿಮಿಷ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ಕರಿಬೇವು ಆ್ಯಡ್ ಮಾಡ್ಕೊಳ್ಳೋಣ್ರಿ. ಮಾಡ್ಕೊಂಡು ಇನ್ನೂ ಒಂದೇ ಒಂದು ನಿಮಿಷ ಹಿಂಗೆ ಹಿಂಗೆ ಮಾಡ್ಕೊಂಡವ್ರನ್ನ ಬಡ ಬಡ ಕೊತ್ತಂಬರಿನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಮಾಡ್ಕೊಂಡು 1-2 ನಿಮಿಷ ಹಿಂಗೆ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಇಡ್ಲಿ ಏನು ನಾವು ಆಗಲ್ಲೇ ಕಟ್ ಮಾಡ್ಕೊಂಡಿದ್ದೀವಿ ನೋಡ್ರಿ ಪೀಸ್ ಪೀಸಾಗಿ, ಅವ್ನ ಇದಕ್ಕೆ ಆ್ಯಡ್ ಮಾಡ್ಕೊಳಂತ. ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಅರ್ಶಿಣದ ಪುಡಿ, ಆಮೇಲೆ ಖಾರದ ಪುಡಿ, ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೋರಿ ನೀವು. ಹಾಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪುನ ಆ್ಯಡ್ ಮಾಡ್ಕೊಳ್ಳೋಣಂತ. ಮಾಡ್ಕೊಂಡಾದ್ಮೇಲೆ ಶೇಜ್ವಾನ್ ಮಸಾಲಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೇನು ನೋಡ್ರಿ ಇದಕ್ಕೆ. ಮತ್ತು ಆಮ್ಯಾಗ ಒಂದು ಸ್ವಲ್ಪ ಆಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಸಕ್ರೆ ಪುಡಿನೂ ಆ್ಯಡ್ ಮಾಡ್ಕೊಳಂತ. ಸ್ವಲ್ಪ ಇಡ್ಲಿ ಅಂದ್ರೆ ಹುಳಿ ಹುಳಿ ಬಂದಿದ್ವು ಅಂದ್ರೆ ಅದಕ್ಕೆ ಮೇಕಪ್ ಆಕೈತ್ರಿ ಅದಕ್ಕೆ. ಆಮ್ಯಾಗ ಇದಕ್ಕೆ ಒಂದು ಚಿಟಿಕಿ ಅಷ್ಟು ಚಾಟ್ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ ಇದಕ್ಕೆ. ನೋಡ್ರಿ, ಇಷ್ಟೊಂದು ಇಷ್ಟ ಆ್ಯಡ್ ಮಾಡ್ಕೋಬೇಕ್ರಿ. ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣಂತ್ರಿ. ಪ್ಲೀಸ್ ನನ್ನ ಚಾನಲ್ಗಳಿಗೂ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ನಂಗೆ ಫಾಲೋ ಮಾಡಿರಿ, ಆಮೇಲೆ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊಂತ ಆಮೇಲೆ ಬೆಲ್ ಐಕಾನ್ ಮ್ಯಾಗ ಮತ್ತು ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಇಡ್ಲಿ ಚಾಟ್ ರೆಡಿ ಆತ. ಈ ಟೈಪ್ ನೀವು ಸಣ್ಣ ಹುಡುಗರಿಗೆ ಸಂಜೆನಾಗ ಮಾಡಿಕೊಡ್ರಿ, ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಒಂದು ಸ್ವಲ್ಪ ಈಗ ಟೇಸ್ಟ್ ನೋಡೋಂಬರ್ರಿ ನಾವು ಹೆಂಗಾಗೈತೆ ಅಂತೇಳಿ. ನೋಡ್ರಿ, ಸೂಪರ್ ಆಗಿತ್ತು ರೀ ಟೇಸ್ಟ್ ಮಾತ್ರ ಬಾಯೊಳಗೆ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ಕೊಂತ ಇವತ್ತಿನ ನನ್ನ ಫುಡ್ ವ್ಲಾಗ್ ಇಲ್ಲೇ ಮುಗ್ಸಾತೇನೆ ರೀ. ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್ ಬಾಯ್.